ನಾನು ಉದಯ್ ಕುಮಾರ್ ಮುನಿಯಾಲ್ ಅವರನ್ನ ಎರಡೂವರೆ ವರ್ಷದಿಂದ ಬಲ್ಲೆ. ನಾನು ಈ ಜಿಲ್ಲೆಯ ಉಸ್ತುವಾರಿ ಸಚಿವೆಯಾಗಿ ಬಂದಾಗಿನಿಂದ ಅವರನ್ನ ನಾನು ಸ್ವಲ್ಪ ಹತ್ತಿರದಿಂದ ಬಲ್ಲೆ. ಚುನಾವಣೆ ಚುನಾವಣೆಯಲ್ಲಿ ಸೋತ್ರು, ಸರ್ಕಾರ ನಮ್ಮ ಪಕ್ಷದ Congress ಪಕ್ಷದ ಸರ್ಕಾರ ರಾಜ್ಯದಲ್ಲಿ ಬಂತು. ಆದ್ರೆ ಪ್ರಾಮಾಣಿಕವಾಗಿ ಒಂದು ಮಾತನ್ನ ಉದಯ್ ಕುಮಾರ್ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ನನ್ನನ್ನ ಈ ಕ್ಷೇತ್ರದ ಜನ ಕೈ ಹಿಡಿಲಲ್ಲ, ನಾನು ಸೋತೆ ಅಂತ ಕೈ ಕಟ್ಟಿ ಕೂತ್ಕೊಳ್ಳಲ್ಲ ಅವರು. ನನಗೆ ಎಷ್ಟು ಜನ ಪ್ರಾಮಾಣಿಕವಾಗಿ ಸಹಾಯ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ, ನನ್ನ Congress ಪಕ್ಷದ ಚಿಹ್ನೆಗೆ ಬಟನ್ಗೆ ಒತ್ತಿದ್ದಾರೆ. ಅಟ್ಲೀಸ್ಟ್ ಅಂಥವರ ಜೊತೆ ನಾನು ನಿಂತ್ಕೊಳ್ಬೇಕು ಅಂತ ಸೋತ್ರು ಕೂಡ ಇಪ್ಪತ್ನಾಲ್ಕು ಗಂಟೆ, ದಿನದ ಇಪ್ಪತ್ನಾಲ್ಕು ಗಂಟೆ ಕ್ಷೇತ್ರದ ಅಭಿವೃದ್ಧಿ, ಕ್ಷೇತ್ರದ ಜನರ ಒಡನಾಟದೊಂದಿಗೆ ಇವತ್ತು ಕ್ಷೇತ್ರದಲ್ಲಿ ಮುನ್ನಡೀತಾ ಇದ್ದಾರೆ. ನನಗೆ ಇಂಥವ್ರು ಬೇಕು. ಯಾಕಂತಂದ್ರೆ ನಾನು ಕೂಡ ಆಗಾಗ ಅವ್ರಿಗೊಂದು ಉದಾಹರಣೆ ಹೇಳ್ತಾ ಇರ್ತೀನಿ. ನಾನು ಇವತ್ತು ರಾಜ್ಯದಲ್ಲಿ ಮಂತ್ರಿಯಾಗಿ ಸೇವೆಯನ್ನ ಮಾಡ್ತಾ ಇದ್ದೀನಿ ಅಂತಂದ್ರೆ, ನಾನು ಕೂಡ ಮೊದಲು ಎರಡು ಬಾರಿ, ಒಮ್ಮೆ ಅಲ್ಲ ಎರಡು ಬಾರಿ ನಾನು ಚುನಾವಣೆಯಲ್ಲಿ ಸೋತೆ. ಒಬ್ಬ ಮಹಿಳೆಯಾಗಿ ಚುನಾವಣೆಯಲ್ಲಿ ಸೋತಂತ ಸಂದರ್ಭದಲ್ಲಿ ಮನೆಯಲ್ಲಿ ಕೂತ್ಕೊಳ್ಳದೆ ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ಹೋಗಿ ಒಂದೇ ಒಂದು ಅವಕಾಶ ಕೊಡಿ, ನೋಡಿ ಯಾವ ರೀತಿ ಅಭಿವೃದ್ಧಿ ಮಾಡ್ತೀನಿ, ನಿಮ್ಮ ಮನೆಯ ಮಗಳಾಗಿ, ನಿಮ್ಮ ಮನೆಯ ಮಗನಾಗಿ ನಿಮ್ಮ ಸೇವೆಯನ್ನ ಮಾಡ್ತೀನಿ ಅಂತ ರಾತ್ರಿ ಹಗಲು ನಾನು ಅಲ್ಲಿ ಹೇಳಿದ್ದಕ್ಕೆ ಇವತ್ತು ಮೊದಲನೇ ಬಾರಿ ಐವತ್ತೆರಡು ಸಾವಿರ ಮತಗಳ ಅಂತರದಿಂದ ಲೀಡ್ನಿಂದ ಗೆದ್ದೆ. ಎರಡನೇ ಬಾರಿ ಅರವತ್ತೆರಡು ಸಾವಿರ ಮತಗಳ ಅಂತರದಿಂದ. ನಾನದನ್ನ ಯಾವತ್ತಿದ್ರೂ ನಮ್ಮ ಉಡುಪಿಯ ಐದು ಜನರಿಗೆ ಒಂದು ಉದಾಹರಣೆಯನ್ನ ಕೊಡ್ತಾ ಇರ್ತೀನಿ. ಅದರಲ್ಲಿ ಮೊದಲನೇದಾಗಿ ನನಗೆ ಬಹಳಷ್ಟು ಹೃದಯಕ್ಕೆ ಹತ್ರ ಅಂತಂದ್ರೆ ಉದಯ್ ಕುಮಾರ್ ಅವರ ಈ ಒಂದು ಕೆಲಸಗಳು, ಕಾರ್ಯಗಳು. ಬೆಂಗಳೂರಿಗೆ ಬಂದಾಗಲೂ ಕೂಡ ಅವರಿಗೆ ಸಿಕ್ಕಂತ ಒಂದು ಅವಕಾಶದಲ್ಲಿ ಬೆಂಗಳೂರಿಗೆ ಪ್ರತಿ ಸಾರಿ ಬಂದಾಗ, ಅಕ್ಕ ಎಲ್ಲಿದ್ದೀರಾ, ನನ್ನ ಕ್ಷೇತ್ರದಲ್ಲಿ ಒಂದು ನಾಲ್ಕು ಲೆಟರ್ ಹಿಡ್ಕೊಂಡು ಬಂದೇ ಬರ್ತಾರೆ. ಹಗಲಿರಲು ಕೂಡ ಈ ಕ್ಷೇತ್ರದ ಅಭಿವೃದ್ಧಿಗೆ, ಈ ಕ್ಷೇತ್ರದ ಜನರ ಚಿಂತನೆಯನ್ನ ಅವ್ರು ಮಾಡ್ತಾ ಇರ್ತಾರೆ. ಬಂಧುಗಳೇ, ಜನಪ್ರತಿನಿಧಿಗಳು ಯಾಕೆ ಬೇಕು ನಮಗೆ? ನಾವು ನಿಮ್ಮ ಮನೆ ನಡೆಸೋದಿಲ್ಲ, ನಿಮ್ಮ ಮನೆಯನ್ನ ನೀವೇ ದುಡಿಬೇಕು, ನಿಮ್ಮ ಮನೆಯನ್ನ ನೀವೇ ನಡೆಸ್ಬೇಕು. ಆದ್ರೆ ಜನಪ್ರತಿನಿಧಿಗಳು ಯಾಕೆ ಬೇಕಾಗ್ತಾರೆ ಅಂತಂದ್ರೆ ಒಂದು ಧೈರ್ಯ, ಒಂದು ಅಭಿಮಾನ. ಅನ್ನ ಅಂತ ಅಂದಾಗ ರಾತ್ರಿ ಹನ್ನೆರಡು ಗಂಟೆ ತಮ್ಮ ಕಷ್ಟಕ್ಕೆ ಓ ಅಂತ ನಿಮ್ಮ ಮನೆ ಬಾಗಿಲುವರೆಗೂ ಓಡಿ ಬರುವಂತವ್ರು ಯಾರಾದ್ರೂ ಪ್ರಾಮಾಣಿಕವಾಗಿದ್ರೆ ಅದು ಉದಯ್ ಕುಮಾರ್ ಮುಳಿಯಾಲ್ ಅವರು. ಇವತ್ತು Congress ಪಕ್ಷ, ನಾನು ವಿಶೇಷವಾಗಿ ಬಹಳ ಸಂತೋಷ ನನಗೆ, Congress ಕ್ರೀಡಾಕೂಟ ಅಂತ ಹೆಸರಿಟ್ಟಿದ್ದಾರೆ. ಬಹುಶಃ ರಾಜ್ಯದಲ್ಲಿನೇ ಪ್ರಥಮ ಬಾರಿಗೆ Congress ಕ್ರೀಡಾಕೂಟ ಅನ್ನುವಂಥ ವಿನೂತನವಾದಂಥ ಹೆಸರನ್ನ ಅವ್ರು ಇಟ್ಟಿದ್ದಾರೆ. ಇಲ್ಲಿವರೆಗೆ ಸಮಾಜದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಯೋಜನೆಗಳು ಯಾವ್ದಾದ್ರೂ ಯಾವ್ದಾದ್ರೂ ಸರ್ಕಾರ ಯಾರಾದ್ರೂ ಪಕ್ಷದವ್ರು ಕೊಟ್ಟಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವತ್ತು ಹೊಸದಾಗಿ ಕಾಂಗ್ರೆಸ್ ಕ್ರೀಡಾಕೂಟವನ್ನ ನಾನು ಉದ್ಘಾಟನೆ ಮಾಡಿ ಬಹಳ ಸಂತೋಷ ಆಗಿದೆ. ಇದು ನನಗೂ ಕೂಡ ಪ್ರೇರಣೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮುಂಬರುವಂತ ದಿನದಲ್ಲಿ ನನ್ನ ಕ್ಷೇತ್ರದಲ್ಲೂ ಕೂಡ ಉದಯನ ಹೇಳಲಿಕ್ಕೆ ಬಯಸ್ತೇನೆ, ಕಾಂಗ್ರೆಸ್ ಕ್ರೀಡಾಕೂಟ ಅಂತ ಬೆಳಗಾವಿ ಗ್ರಾಮೀಣದಲ್ಲೂ ಕೂಡ ನಾನು ಮಾಡ್ಲಿಕ್ಕೆ ನಾನು ವಿಚಾರವನ್ನ ಮಾಡ್ತೀನಿ. ಕ್ರೀಡೋತ್ಸವವನ್ನ ನೋಡಿ, ಎಷ್ಟೊಂದು ಅಭಿಮಾನಿಗಳು ಬಂದಿದ್ದೀರಾ, ರೈತರು, ಹುಲಿವೇಷ, ನಮ್ಮ ಸ್ಕೂಲ್, ನಮ್ಮ ಸ್ಟೂಡೆಂಟ್ಗಳು ಬಂದಿದ್ದಾರೆ, ಯಂಗ್ ಯಂಗ್ಸ್ಟರ್ಸ್ಗಳೆಲ್ಲ ಬಂದಿದ್ದಾರೆ, ನಮ್ಮ ಮಹಿಳಾ ಕಾಂಗ್ರೆಸ್ನವರು ಮಹಿಳೆಯರು ಬಂದಿದ್ದಾರೆ, ರೈತರು ಬಂದಿದ್ದಾರೆ, ಬೇರೆ ಬೇರೆ ಹಳ್ಳಿಗಳಿಂದ ಬಂದಿದ್ದೀರಾ. ತಮ್ಮ ಮುಖದಲ್ಲಿರುವಂತಹ ಕ್ರೀಡಾ ಮನೋಭಾವ, ಆ ಭಾವನೆಯನ್ನ ನೋಡಿದ್ರೆ ನಿಜವಾಗ್ಲೂ ನಾವೆಲ್ಲರೂ ಇವತ್ತು ಈ ಒಂದು ಆಧುನಿಕ ಯುಗದಲ್ಲಿ ನಮಗೆ ಏನ್ ಬೇಕಾಗಿದೆ ಅಂತಂದ್ರೆ ಮನಃಶಾಂತಿ ಬೇಕಾಗಿದೆ. ಇಂಥ ಕ್ರೀಡೋತ್ಸವಗಳನ್ನ ಮಾಡುವುದರ ಮುಖಾಂತರ ನಮಗೆ ಮನಸ್ಸಿಗೆ ಒಂದು ಶಾಂತಿ ಸಿಕ್ಕುತ್ತೆ ಅನ್ನುವಂಥ ಭರವಸೆ ನನಗಿದೆ. ಅವರು ತಮ್ಮ ಭಾಷಣದಲ್ಲಿ ಬಹಳಷ್ಟು ಹೇಳಿದ್ರು ನಮ್ಮ ಕ್ರೀಡಾಳುಗಳಿಗೆ, ಯಾಕಂದ್ರೆ ಹಳ್ಳಿಯಿಂದ ಬಂದಂಥವ್ರಿಗೆ ನಾವು ಪ್ರೋತ್ಸಾಹವನ್ನ ಕೊಡಬೇಕು. ನಾನು ಬರೀ karkala ಕ್ಷೇತ್ರಕ್ಕೆ ಸೀಮಿತವಾಗಿದ್ದೀನಿ, ಇಷ್ಟೆಲ್ಲ ನಾನು ಯಾಕೆ ಖರ್ಚು ಮಾಡ್ತಾ ಇದ್ದೀನಿ ಅಂತಂದ್ರೆ ಅವ್ರಿಗೆ ಪ್ರೋತ್ಸಾಹವನ್ನ ಕೊಡ್ಬೇಕನ್ನುವಂಥ ಏಕೈಕ ಉದ್ದೇಶ. ಇಲೆಕ್ಷನ್ ಇನ್ನು ಎರಡೂವರೆ ವರ್ಷ ಇದೆ ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ. ನಿಸ್ವಾರ್ಥತೆಯಿಂದ ಈ ಕಾರ್ಯಕ್ರಮವನ್ನ ಇವತ್ತು ಉದಯ್ ಕುಮಾರ್ ಮುನಿಯಾಲ್ ಅವರು ಆಯೋಜನೆ ಮಾಡಿದ್ದಾರೆ. ಇಲೆಕ್ಷನ್ ಎರಡೂವರೆ ವರ್ಷ, ಅವ್ರ ಮನಸ್ಸಿನಲ್ಲಿ ಸ್ವಾರ್ಥ ಇಲ್ಲ, ಆದ್ರೆ ಒಮ್ಮೆ ಅವಕಾಶ ಕೊಡಿ ಅಂತ ವಿನಂತಿಯನ್ನ ಮಾಡ್ಕೊಂಡಿದ್ದಾರೆ. ಬಂಧುಗಳೇ, ತಾವೆಲ್ಲರೂ ಕೂಡ ವಿಚಾರ ಮಾಡ್ಬೇಕು. ಮನುಷ್ಯನ ಕೈಯಲ್ಲಿ ಅಧಿಕಾರ ಬಂದಂತ ಸಂದರ್ಭದಲ್ಲಿ ಅವನು ಯಾವ ರೀತಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾನೆ ಅನ್ನೋದನ್ನ ತಾವು ನೋಡ್ಬೇಕಾಗತ್ತೆ. ಅಧಿಕಾರ ಇಲ್ಲದಂತ ಸಂದರ್ಭದಲ್ಲಿ ಇಂಥ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ, ತಮ್ಮ ಮನಸ್ಸನ್ನ ಗೆಲ್ಲಬೇಕು, ತಮ್ಮ ವಿಶ್ವಾಸವನ್ನ ಉಳಿಸ್ಕೊಳ್ಬೇಕು ಅಂತ ಪ್ರಾಮಾಣಿಕ ಪ್ರಯತ್ನವನ್ನ ಇವತ್ತು ಉದಯ್ ಅವರು ಮಾಡ್ತಾ ಇದ್ದಾರೆ. ಅವ್ರು ಬಿದ್ದಾಗ್ಲಿಂದನೂ ಒಂದು ಕ್ರೀಡಾ ಮನೋಭಾವನ ಒಬ್ಬ ಮನುಷ್ಯ ಇರೋದ್ರಿಂದನೇ ಇಷ್ಟೊಂದು ನಕ್ಕೊಂಡು ಹಸನ್ಮುಖಿಯಾಗಿ ತನ್ನ ನೋವನ್ನ ಒಂದು ಕಡೆ ಇಟ್ಟು ಕ್ಷೇತ್ರದ ಜನರ ನಗುವಿನ ಜೊತೆ ಬೆರಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ನಾವು ವಿಶೇಷವಾಗಿ ಮೂರು ಮಕ್ಕಳನ್ನ ನಾವು ಸನ್ಮಾನ ಮಾಡಿದ್ವಿ. ಅದರಲ್ಲೂ ಆ, ಶಗುನ್ ವರ್ಮಾ ಅನ್ನೋರ್ನ ಬಹಳ ಹೆಮ್ಮೆ ಅನ್ಸುತ್ತೆ, ನಮ್ಮ karkala ಕ್ಷೇತ್ರದವರು ಅವರು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ. ಅದೇ ರೀತಿ ಆಯುಷ್ ಅವರು ಅವರನ್ನ, ಆಮೇಲೆ ಇನ್ನೊಂದು ದೀಕ್ಷಾ ಅನ್ನೋರ್ನ ನಿಜವಾಗ್ಲೂ ಬಹಳ ಹೆಮ್ಮೆಯಿಂದ ಅವ್ರನ್ನು ಕೂಡ ನಾವು ಇವತ್ತು ಇಲ್ಲಿ ಅವ್ರಿಗೆ ಸತ್ಕಾರವನ್ನ ಮಾಡಿದ್ವಿ. ಹೆಬ್ರಿ ತಾಲೂಕಿನಲ್ಲಿ ಒಂದು ವಿಶೇಷವಾದಂತ ನಮಗೆ ಒಂದು ಗ್ರೌಂಡ್ ಅನ್ನ ಮಾಡಿಸ್ಕೊಡಿ ಅಂತ ನನಗೆ ಹೇಳಿದ್ದಾರೆ. ನಾನು ಖಂಡಿತವಾಗ್ಲೂ ಮುಂಬರುವಂತ ದಿನದಲ್ಲಿ ಹೆಬ್ರಿ ತಾಲೂಕಿನಲ್ಲಿ ಅತ್ಯಂತ ಉನ್ನತ ಮಟ್ಟದ ಒಂದು ಗ್ರೌಂಡ್ ಅನ್ನ ಮಾಡಿಸ್ಲಿಕ್ಕೆ ಎಲ್ಲ ರೀತಿಯಾದಂತ ಸಹಕಾರವನ್ನ ಸರ್ಕಾರದೊಂದಿಗೆ ಕೊಡ್ತೀವಿ, ತಮಗೆ ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳಿ ಆಯುಷ್ ಹಾಸ್ಪಿಟಲ್ ಬಗ್ಗೆ ಮಾತನಾಡಿದೀರಾ.
ಮೋಸ್ಟ್ಲಿ ದಿನೇಶ್ ಗುಂಡೂರಾವ್ ಸರ್ ಕೂಡ ಇವತ್ತು ಬರ್ತಾರೆ, ಆ ಇಲಾಖೆಯ ಮಂತ್ರಿಗಳವರು. ತಾವು ಕೂಡ ಅವರ ಅವರಿಗೆ ಒಂದು ಮನವಿಯನ್ನ ಕೊಡಿ. ನಾನು ಕೂಡ ಅತ್ಯಂತ ಜರೂರಿ ಈ ಒಂದು ಆಯುಷ್ ಆಸ್ಪತ್ರೆ ಇಲ್ಲಿ ಬೇಕು ಅಂತ ನಾನು ಕೂಡ ಅವ್ರಿಗೆ ಮನವಿಯನ್ನ ಮಾಡ್ತೀನಿ. ಜೊತೆಯಲ್ಲಿ ಮುಂಬರುವಂಥ ಎರಡು ಸಾವಿರದ ಇಪ್ಪತ್ತೇಳು ಜನವರಿನಲ್ಲಿ ಬರುವಂಥ ಗೊಮ್ಮಟೇಶ್ವರನ ಮಹಾಮಸ್ತ ಅಭಿಷೇಕ, ಸೊ ಅಂಥ ಸಂದರ್ಭದಲ್ಲಿ ನಾವು karkala ವನ್ನ ತಯಾರಿ ಮಾಡಬೇಕಾಗಿದೆ. ಸರ್ಕಾರದ ವತಿಯಿಂದ ಎಲ್ಲ ರೀತಿಯಾದಂಥ ಸಹಕಾರವನ್ನ ಕೊಡ್ತೀವಿ ಅಂತ ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ ಉದಯನ. ಅದ್ರ ಜೊತೆಯಲ್ಲಿ ಇದು ಒಂದು ಪುಣ್ಯ ಭೂಮಿ, ಪರಶುರಾಮನ ಒಂದು ಪುಣ್ಯ ಸ್ಥಾನ. ಆ ಒಂದು ತಾವು ಹೇಳಿದ್ರಿ, ಬಹಳಷ್ಟು ದುಃಖದಿಂದ ಹೇಳಿದ್ರಿ, ಆ ಒಂದು ಕಪ್ಪು ಚುಕ್ಕಿ ಅಂತ ಹೇಳಿದ್ರಿ. ಅದು ತಮಗಷ್ಟೇ ಅಲ್ಲ, ನಮಗೆಲ್ಲರಿಗೂ ಕೂಡ ಒಂದು ಕಪ್ಪು ಚುಕ್ಕಿಯಾಗಿ ಕಾಡ್ತಾ ಇದೆ. ಮುಂಬರುವಂಥ ದಿನದಲ್ಲಿ ಜಿಲ್ಲಾಡಳಿತದ ವತಿಯಿಂದ ಅಥವಾ ಸರ್ಕಾರದ ವತಿಯಿಂದ ಖಂಡಿತವಾಗ್ಲೂ ಪರಶುರಾಮನ ಮೂರ್ತಿಯನ್ನ ಪೂರ್ತಿ ಮಾಡಲಿಕ್ಕೆ ನಾವು ಕ್ರಮವನ್ನ ತೆಗೆದುಕೊಳ್ತೇವೆ. ಆದಷ್ಟು ಬೇಗ ತಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗಿ ಆ ಒಂದು ಪವಿತ್ರವಾದಂಥ ಸ್ಥಳದಲ್ಲಿ ಒಂದು ಉತ್ತಮವಾದಂಥ ಗುಣಮಟ್ಟದ ಮೂರ್ತಿಯನ್ನ ಪ್ರತಿಷ್ಠಾನ ಮಾಡುವುದರೊಂದಿಗೆ karkala ಕ್ಕೆ ಒಂದು ಹೆಮ್ಮೆ ಗೌರವವನ್ನು ತಂದು ಕೊಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ, ನಾವು ಸನ್ನದ್ಧರಾಗ್ತೀವಿ ಅಂತ ಈ ಮೂಲಕ ಹೇಳ್ತಾ, ತಮಗೆ ತಮ್ಮ ಭವಿಷ್ಯಕ್ಕೆ ಮತ್ತು ಈ ಒಂದು ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ತಾ ಇರುವಂತ ಎಲ್ಲ ಮಕ್ಕಳಿಗೆ ಎಲ್ಲರಿಗೂ, ಯಾಕಂದ್ರೆ ಆರು ವಿಭಾಗಗಳಿದಾವೆ ಅಂತ ಹೇಳ್ತಾ ಇದ್ರು ಅನೌನ್ಸ್ ಮಾಡುವಂತ ಸಂದರ್ಭದಲ್ಲಿ, ಬೇರೆ ಬೇರೆ ವಿಭಾಗದಲ್ಲಿ ಬೇರೆ ಬೇರೆಯವರು ಕೂಡ ಪಾಲ್ಗೊಳ್ತಾರೆ ಅಂತ ಹೇಳಿದ್ರು. ನಿಮ್ಮೆಲ್ಲರಿಗೂ ಕೂಡ ನಾನು ಶುಭಾಶಯಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಕೂಡ ಎರಡು ದಿನ ತಮ್ಮ ಕಷ್ಟವನ್ನ, ತಮ್ಮ ಟೆನ್ಷನ್ ಅನ್ನ ಪಕ್ಕಕ್ಕೆ ಇಟ್ಕೊಂಡು ಈ ಒಂದು ಆಧುನಿಕ ಯುಗದಲ್ಲಿ ನಮಗೆ ಶಾರೀರಿಕವಾಗಿ ಮಾನಸಿಕವಾಗಿ ನೆಮ್ಮದಿ ಸಿಕ್ಕಬೇಕು ಅಂತಂದ್ರೆ ಅದು ಬರೀ ಕ್ರೀಡೆಯಿಂದ ಮಾತ್ರ ಸಾಧ್ಯ. ಅದನ್ನ ಅರಿತು ಇವತ್ತು ಉದಯ್ ಕುಮಾರ್ ಅವರು ಇಂಥ ಒಂದು ಗ್ರೌಂಡನ್ನ ತಯಾರು ಮಾಡಿ ತಮಗೆ ಕೊಟ್ಟಿದ್ದಾರೆ. ಇದರ ಸುಂದರವಾದಂಥ ಸದುಪಯೋಗವನ್ನ ತಾವೆಲ್ಲರೂ ಮಾಡ್ಕೊಳ್ಳಿ, ಪಡೆದುಕೊಳ್ಳಿ, ಎಂಜಾಯ್ ಮಾಡಿ. ಇಲ್ಲಿ ನಿಷ್ಕಲ್ಮಶವಾದಂಥ ಭಾವನೆಗೆ ನಾವು ಪ್ರೋತ್ಸಾಹವನ್ನ ಕೊಡ್ತೀವಿ. ನಾವು ಯಾವತ್ತೂ ಕೂಡ ಕೋಮು ಸೌಹಾರ್ದತೆಯನ್ನ ಕೆಡಿಸುವಂತ ಕೆಲಸ Congress ಪಕ್ಷದವ್ರು ಯಾವತ್ತೂ ಕೂಡ ನಾವು ಮಾಡೋದಿಲ್ಲ. ಕೋಮು ಸೌಹಾರ್ದವನ್ನ ಇಟ್ಕೊಂಡು ಇವ ನಾರವ ಇವ ನಾರವ ಇವ ನಾರವ ಅನ್ನದೇ ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗ ಅನ್ನುವ ಹಾಗೆ ಬಸವಣ್ಣನವರ ತತ್ವದಲ್ಲಿ, ಅಂಬೇಡ್ಕರ್ ಜಿ ಅವರ ಸಂವಿಧಾನದಲ್ಲಿ ವಿಶ್ವಾಸವನ್ನ ಇಟ್ಕೊಂಡು ನಾವು ಸಂಘಟನೆಯನ್ನ ಮಾಡ್ತೀವಿ. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಪಕ್ಷದ ಮೇಲೆ, ಉದಯ್ ಕುಮಾರ್ ಮುನಿಯಾಲ್ ಅವರ ಮೇಲೆ ಇರಲಿ ಅಂತ ತಮ್ಮಲ್ಲಿ ನಾನು ವಿನಂತಿಯನ್ನ ಮಾಡಿಕೊಂಡು ಈ ಕ್ರೀಡಾ ಉತ್ಸವಕ್ಕೆ ಶುಭಾಶಯವನ್ನ ಕೋರ್ತಾ ಈ ನಿಮ್ಮ ಪ್ರಯತ್ನ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ಮುಂದಿನ ಬಾರಿ ತಾವು ಕೂಡ ವಿಧಾನಸಭೆಯ ನಮ್ಮ ಪಕ್ಕದ ಚೇರ್ ಮೇಲೆ ಕುಳಿತುಕೊಳ್ಳುವ ಹಾಗೆ ಆಗ್ಲಿ. ಜನರ ಆಶೀರ್ವಾದ, ವಿಶ್ವಾಸ ಅತಿ ಮುಖ್ಯ. ನಮಗೆ ಕಣ್ಣಿಗೆ ಕಾಣುವಂತ ದೇವರು ರಾಜಕಾರಣಿಗಳಿಗೆ ಯಾರಾದ್ರೂ ಇದ್ರೆ ಅದು ಮತದಾರರು. ಮತದಾರರ ವಿಶ್ವಾಸವನ್ನ ಗಳಿಸುವತ್ತ ಹೆಜ್ಜೆ ಇಡ್ತಾ ಇದ್ದೀರಾ, ತಮಗೆ ಖಂಡಿತವಾಗ್ಲೂ ಯಶಸ್ಸು ಸಿಗ್ಲಿ ಅಂತ ಕೇಳ್ತಾ ನನ್ನ ಮಾತಿಗೆ ನಾನು ವಿರಾಮ ಹೇಳ್ತೀನಿ. ಜೈ ಹಿಂದ್.